ತಮ್ಮ ಹೆಸರಮ್ಮ?
ನನ್ನ ಹೆಸರು ತಾರುಣ್ಯ ಅಂತ, ಬ್ಯಾಂಗ್ಳೂರಿಂದ.
ತಾವೆಲ್ಲಿಂದ ಬರ್ತಾ ಇದ್ದೀರಿ? ಬೆಂಗಳೂರಿಂದ. ಸೊ ಇವತ್ತು ತೀರ್ಥ ಸ್ಥಾನದ ಬಗ್ಗೆ ಗೊತ್ತಾಗಿದೆ, ಹೇಗೆ ಅನಿಸ್ತಾ ಇದೆ ನಿಮ್ಮ ಮನಸ್ಸಿಗೆ?
ಇಲ್ಲ, ಇದಕ್ ಮುಂಚೆ ನಾನು ಅಮಾವಾಸ್ಯೆಲ್ಲೂ ಹಾಕ್ಸ್ಕೊಂಡಿದ್ದೆ. ಅಂದ್ರೆ ಅದಕ್ ಮುಂಚೆನೆ ನಾನು ಫಸ್ಟು ಗುರುಗಳ ಹತ್ರ ತಾಳೆಗರಿಯಲ್ಲಿ ಇದು ಏನು ಅಂತ ಪ್ರಾಬ್ಲಮ್ ಅಂತ ಕೇಳ್ಕೊಂಡಿದ್ದೆ. ಸೊ ಅವರು ಐದು ಅಮಾವಾಸ್ಯೆ ಬರಕ್ ಹೇಳಿದ್ರು. ಸೊ ಅದಕ್ಕೆ ಇವಾಗ ನಾನು ಲಾಸ್ಟ್ ಅಮಾವಾಸ್ಯೆಗೆ ಬಂದಿದ್ದೆ. ಮತ್ತೆ ನನಗೆ ಇವತ್ತು ಇದರಲ್ಲಿ ನೋಡಿದೆ, ಯೂಟ್ಯೂಬಲ್ಲಿ ಮತ್ತೆ ಫೇಸ್ಬುಕ್ಕಲ್ಲೆಲ್ಲ ನೋಡಿದೆ, ಇವತ್ತು ಹುಣ್ಣಿಮೆ ಇದೆಯಲ್ಲ, ಸೊ ಇವತ್ತೂ ಇದು ಮಾಡ್ತಾರೆ ಅಂತ ಗೊತ್ತಾಯ್ತು.
ಹೌದು,
ಸೊ ಅದಕ್ಕೆ ಮತ್ತೆ ಇವತ್ತು ತೀರ್ಥ ಸ್ನಾನ ಹಾಕ್ಸ್ಕೊಂಡು ಹೋಗ್ಬೇಕಂತ
ತಾವು ಇದಕ್ಕಿಂತ ಈ ದೇವಸ್ಥಾನಕ್ಕೆ ಮೊದಲ ಸರ್ತಿ ಬಂದಿದ್ದೀರಾ ಏನಾದರೂ?
ಹಾ ಬಂದಿದ್ದೀನಿ.
ಇವತ್ತು ವಿಶೇಷ, ಈ ತೀರ್ಥಸ್ಥಾನಕ್ಕೆ ವಿಶೇಷತೆ ಬಂದಿದ್ದೀರಿ,
ಆಕ್ಚುಲಿ ನನ್ಗೆ ಏನಂದ್ರೆ ಸ್ವಲ್ಪ ಬೇರೆ ಲೇಡೀಸ್ ಇದರಲ್ಲಿ ಪ್ರಾಬ್ಲಮ್ ಅಲ್ಲಿ ಇತ್ತು. ಸೊ ಇವಾಗ ನಾನು ನಾರ್ಮಲ್ ಅಲ್ಲಿ ಇದ್ದೀನಿ, ನಾರ್ಮಲ್ ಆಗಿ.
ನಾರ್ಮಲ್ ಆಗಿದ್ದೀರಿ. ಸೊ ಇಲ್ಲಿ ಬಂದ ನಂತರ ನಿಮಗೆ ಒಳ್ಳೇದಾಗ್ತಾ ಇದೆ,
ಮೂರು ಸಲ ತೀರ್ಥ ಸ್ನಾನ ಹಾಕ್ಸ್ಕೊಂಡ್ಮೇಲೆ ನಾರ್ಮಲ್ ಆಗಿದೆ, ಚೆನ್ನಾಗಾಗಿದೆ. ಮತ್ತೆ ಮೈಂಡು ರಿಫ್ರೆಶ್ಮೆಂಟ್ ಆಗಿದೆ.
ರಿಫ್ರೆಶ್ ಆಗಿದೆ. Thank you madam. Madam ನಮಸ್ಕಾರ, ತಮ್ಮ ಹೆಸರಮ್ಮ?
ಸರ್, ನನ್ನ ಹೆಸರು ವಿಜಯಲಕ್ಷ್ಮಿ ಅಂತ. ನಾವು ಮೈಸೂರು ದಾಸನಕೊಪ್ಪಲು.
ತಾವೆಲ್ಲಿಂದ ಎಲ್ಲಿಂದ ಬರ್ತಾ ಇರೋ ತಾವು?
ದಾಸನಕೊಪ್ಪಲು.
ದಾಸನ ಕೊಪ್ಪಳಿಂದ ಬರ್ತಾ ಇರಿ. ಸೊ ಈಗ ತೀರ್ಥಸ್ಥಾನಕ್ಕೋಸ್ಕರ ಬಂದಿರಿ. ಈ ತೀರ್ಥಸ್ಥಾನ ಆದ ನಂತರ ನಿಮ್ಮ ನಿಮ್ಮ ಮನಸ್ಸಿಗೆ ಹೇಗೆ ಅನಿಸ್ತಾ ಇದೆ?
ಸರ್, ನಾವು ಇದೇ ಫಸ್ಟ್ ಟೈಮ್ ಹಾಕೊಂಡಿದೀವಲ್ವಾ, ಒಂದ್ ಸ್ವಲ್ಪ ಟೈಮ್ ಬಿಟ್ಟು ನೋಡ್ಕೊಂಡು ನಾವು ಆಮೇಲಿಂದ ಹೇಳ್ಬೇಕಾಗ್ತದೆ.
ಸೊ ನಿಮಗೆ ಏನಾದರೂ ಎನರ್ಜಿ, ಪಾಸಿಟಿವ್ ಎನರ್ಜಿ ಅಂತ ಏನಾದರೂ?
ಹೌದು ಸರ್.
ಖಂಡಿತವಾಗಿ. ಸರ್ ನಮಸ್ಕಾರ.
ನಮಸ್ಕಾರ, ಉದಯ್ ಕುಮಾರ್ ಅಂತ, ಬೆಂಗಳೂರಿಂದ.
ಸರ್ ತಮ್ಮ ಹೆಸರು ಗೊತ್ತಾಗಿಲ್ಲ ಸರ್. ಬ್ಯಾಂಗ್ಳೂರಿಂದ ಬರ್ತಾ ಇರಿ. ಸೊ ಇವತ್ತು ತೀರ್ಥಸ್ಥಾನ ನಡೆಸ್ತಾ ಇದೆ, ತೀರ್ಥಸ್ಥಾನ ಆಗಿದೆ, ನಿಮ್ಮ ಮನಸ್ಸಿಗೆ ಹೇಗೆ ಅನ್ನಿಸ್ತಾ ಇದೆ ಸರ್?
ತುಂಬ ಪ್ರಶಾಂತವಾಗಿದೆ.
ಪ್ರಶಾಂತವಾಗಿದೆ. ಓಕೆ
ನಂಬಿಕೆ ಇದ್ದರೆ ಬಂದು ಇಲ್ಲೆಲ್ಲ ಅವ್ರವ್ರ ಹರಕೆ ಹೊತ್ಕೋಬೋದು. ತುಂಬ ದೈವಭಕ್ತರಿರುವಂಥದ್ದು, ಚೆನ್ನಾಗಿದೆ.
ಮೇಡಮ್, ತಮ್ಮ ಮನಸ್ಸಿಗೆ ಹೇಗೆ ಅನ್ನಿಸ್ತಾ ಇದೆ?
ಇಲ್ಲ, ಚೆನ್ನಾಗಿದೆ. ಫಸ್ಟ್ ಟೈಮ್ ನಾವು ಬಂದಿರೋದು.
ಫಸ್ಟ್ ಟೈಮ್ ಬರ್ತಾ ಇರೋದು. ಈ ವಿಚಾರ ನಿಮ್ಗೆ ಹೇಗೆ ಗೊತ್ತಾಯಿತು? ಈ ದೇವಸ್ಥಾನದ್ದು ಯೂಟ್ಯೂಬ್ ಚಾನಲಿಂದ ಬರ್ತಾ ಇದೆ.
ಫಸ್ಟ್ ಟೈಮ್ ಬಂದಿರೋದು.
Thank you.
ಅಮ್ಮ ನಮಸ್ಕಾರ, ತಮ್ಮ ಹೆಸರು?
ನಮ್ಮ ಹೆಸರು ಪಾರ್ವತಿ ಅಂತ, ಬೆಂಗಳೂರಿಂದ.
ಪಾರ್ವತಮ್ಮ, ತಾವು ಎಲ್ಲಿಂದ ಬರ್ತಾ ಇದ್ದೀರಿ? ಬೆಂಗಳೂರಿಂದ ಬರ್ತಾ ಇದ್ದೀರಿ.
ಕೈ ಕಾಲೆಲ್ಲ ತುಂಬ ಸುಸ್ತು, ಒಂಥರ ಮಾಲೆ ಎರಡು ವಾರದಿಂದ ಬರ್ತಾ ಇದ್ದೀವಿ. ಯೂಟ್ಯೂಬ್ ನೋಡ್ಕೊಂಡೆ. ಏನೋ ನಮ್ಮಮ್ಮ ತಾಯಿ ಒಳ್ಳೇದು ಮಾಡಿದ್ರೆ ಸಾಕು ನಮಗೆ.
Thank you ಅಮ್ಮ.
ಹಾಂ, ನಮ್ಮ ಹೆಸರು ವಸಂತ ಅಂತ. ನಾವು ಇದು ಮೂರನೇ ಸತಿ ಬರ್ತಾ ಇರೋದು. ಅಮ್ಮ ತಾಯಿ ನಂಬಿ ಬಂದಿದ್ದೀವಿ. ನಮಗೆ ಸಿಕ್ಕಿದೆ ಒಂದು ಸ್ವಲ್ಪ, ಅದೇ ಹಾಗೆ ಜಯ ಆದರೆ ಸಾಕು ಅಂತ ನಾವು ಅಮ್ಮನ
ನಿಮಗೆ ಒಳ್ಳೆ ಶುಭ ಸೂಚನೆಗಳು ಸಿಕ್ಕಿದೆಯಾ ಇಲ್ಲಿ ಬಂದ?
ಹಾಂ, ಸಿಕ್ಕಿದೆ, ಶುಭ ಶಕುನ ಸಿಕ್ಕಿದೆ. ನಾವು ಅದನ್ನೇ ಹಾಗೆ ಮುಂದುವರಿಲಿ ಅಂತ ಅಮ್ಮನ ಕೇಳಿಕೊಂಡು ನಾವಿಲ್ಲಿರೋ ಬರ್ತಾ ಇರ್ತೀವಿ ಯಾವಾಗಲೂ.
ನಮ್ದು ಇನ್ನೂ ಆಗಿಲ್ಲ, ನಮ್ದು ಇನ್ನು ಇನ್ನೂ ನಮ್ಮದು ಸ್ವಲ್ಪ ಕೆಲಸ ಆಗಲೇ ಇಲ್ಲ.
ಸಂತೋಷ ಆಗತ್ತೆ ಇಲ್ಲಿ ಬಂದ್ಮಿಕ್ ನಮ್ಗೆ ತುಂಬ ಸಂತೋಷ.
ನಮ್ಮ ಮಗನ ಮದುವೆಗೆ ಸ್ವಲ್ಪ ಏನು ಸೆಟ್ ಆಗಬೇಕು ಅಂತ ಮಾಡ್ತಾಯಿದ್ದೀವಿ.
Thank you.
ಸರ್ ನಮಸ್ಕಾರ. ಸರ್ ತಮ್ಮ ಹೆಸರಮ್ಮ?
ರೇಣುಕುಮಾರ್ ಅಂತ, ಪವಿತ್ರ ಅಂತ.
ತಾವೆಲ್ಲಿಂದ ಬರ್ತಾ ಇರಿ ಸರ್?
ನಾವು ಚಿಕ್ಕಮಂಗ್ಳೂರಿಂದ, ಮೂಡಿಗೆರೆ.
ಚಿಕ್ಕಮಗಳೂರಿಂದ, ಮೂಡಿಗೆರೆ ತಾಲೂಕು ಬರ್ತಾ ಇರಿ.
ಮೂಡಿಗೆರೆ.
ತಾವು ಇಲ್ಲಿ ಈ ದೇವಸ್ಥಾನಕ್ಕೆ ಎಷ್ಟನೇ ಸರ್ತಿ ಬರ್ತಾ ಇರಿ?
ಇದು ಎರಡನೇ ಸಾರಿ ಬರ್ತೀವಿ.
ಎರಡನೇ ಸರ್ತಿ. ಸೊ ಇದು ಮೊದಲನೇ ತೀರ್ಥಸ್ಥಾನ ಅಥವಾ ಎರಡನೇ ತೀರ್ಥಸ್ಥಾನ ತಮ್ಮದು?
ಎರಡನೇ ತಿಥಿ.
ಎರಡನೇ ತೀರ್ಥಸ್ಥಾನ. ಸೊ ಮೊದಲಿಗೂ ಹೀಗೂ ಹೇಗೆ ಅನ್ನಿಸ್ತಾ ಇದೆ ನಿಮಗೆ?
ನಮಗೆ ತುಂಬ ಖುಷಿ ಆಗ್ತಿದೆ. ಏನೋ ಒಂಥರ ಒಳ್ಳೆ ಮನಸ್ಸಲ್ಲಿ ಒಳ್ಳೇದಾಗುತ್ತೆ ನಮಗೆ ಅನ್ನೋ ಭಾವನೆ ಬರ್ತಾ ಇದೆ.
ಭಾವನೆ ಬರ್ತಾ ಇದೆ, ಒಂದು ಪಾಸಿಟಿವ್ ಎನರ್ಜಿ ಇದೆ ಏನಾದರೂ?
ಹೌದೌದು, ನೂರಕ್ಕೆ ನೂರಿದೆ.
ನಮಗೆ ಆರೋಗ್ಯ ಸರಿ ಇರಲಿಲ್ಲ. ಇಲ್ಲಿಗೆ ಬಂದಮೇಲೆ ತುಂಬ ಕಡಿಮೆ ಆರೋಗ್ಯ ಕಡಿಮೆ ಆಗಿದೆ, ಆರೋಗ್ಯ ಚೆನ್ನಾಗಾಗಿದೆ ಅನಿಸ್ತಾ ಇದೆ.
ಸ್ಟಾರ್ಟ್ ಮಾಡೋದು. ಅಭಿಪ್ರಾಯ ಏನಂದ್ರೆ, ನಾವು ಈ ದೇವಸ್ಥಾನಕ್ಕೆ ಇದು ಮೂರನೇ ಸಲ ಬರ್ತಾ ಇರೋದು. ಮೊದಲು ಎರಡು ಸಲ ಬಂದಿದ್ವಿ, ಆಗ ಇನ್ನೂ ಇಂಪ್ರೂವ್ ಅಷ್ಟು ಆಗಿರಲಿಲ್ಲ. ಬಟ್ ಈಗ ನಾವು ಇನ್ಸ್ಟಾಗ್ರಾಮಲ್ಲಿ, ಯೂಟ್ಯೂಬಲ್ಲಿ ಸ್ವಲ್ಪ ವೀಡಿಯೋಸ್ಗಳನ್ನ ನೋಡಿದ್ಮೇಲೆ ನಮಗೂ ಅನ್ನಿಸ್ತು ಇಲ್ಲಿ ಎಲ್ಲರಿಗೂ ಒಳ್ಳೇದಾಗ್ತಿರೋದ್ರಿಂದ. ಸೊ ನಾವು ನಮ್ದು ಏನು ಅನ್ಕೊಂಡಿದ್ದೀವಿ ಅದನ್ನು ಬೇಡ್ಕೊಂಡು ತಾಯಿ ನೆರವೇರಿಸ್ತಾಳೆ ಅಂತ ನಂಬಿಕೆಯಿಂದ ಬಂದಿದ್ದೀವಿ ಸನ್ನಿಧಾನಕ್ಕೆ. ನೆರವೇರಿಸಿದ್ರೆ ಮತ್ತೆ ಈ ಸನ್ನಿಧಾನಕ್ಕೆ ಬಂದು ತಾಯಿ ದರ್ಶನ ಮಾಡ್ಕೊಂಡು ಹೋಗ್ತೀವಿ.
Thank you sir. Sir ತಮ್ಮ ಹೆಸರು ಗೊತ್ತಾಗಿಲ್ಲ.
ಸರ್ ರಾಮು ಅಂತ ಸರ್.
ತಾವೆಲ್ಲಿ ಬರ್ತಾರೆ ರಾಮ ಅವರೇ?
ಸರ್, ನಾವು ಚನ್ನಪಟ್ಟಣದಿಂದ ಬರ್ತಿರೋದು.
ಚನ್ನಪಟ್ಟಣದಿಂದ ಬರ್ತಾ ಇದ್ದಾರೆ.
ಇಲ್ಲಿ ಒಳ್ಳೇದಾಗುತ್ತೆ ಮತ್ತು ಮಕ್ಕಳಾಗದೇ ಇರೋರಿಗೆ ಮಗು ಆಗುತ್ತೆ ಅಂತ ಹೇಳಿದ್ರು. ನಮಗೆ ಮೂರು ವರ್ಷ ಆಗಿದೆ ಮದುವೆ ಆಗಿ. ಸೊ ಇನ್ನೂ ಆಗಿಲ್ಲ. ಸೊ ಅದಕ್ಕೆ ಬೇಡಿಕೊಂಡು ಒಳ್ಳೇದಾಗಲಿ ಹರಕೆ ಮಾಡಿಕೊಂಡು ಬಂದಿದ್ದೀವಿ ಸರ್. ಒಳ್ಳೇದಾದರೆ ನಾವು ಬರ್ತೀವಿ sir.
Thank you sir.
Thank you sir.
ನಮಸ್ಕಾರ ಯಜಮಾನ್ರೆ, ತಾವೆಲ್ಲಿಂದ ಬರ್ತಾ ಇದ್ದೀರಿ?
ದಾವಣಗೆರೆಯಿಂದ, ಜ ದಾವಣಗೆರೆಯಿಂದ ಜಗಳೂರು, ದಾವಣಗೆರೆ ಜಿಲ್ಲಾ ಜಗಳೂರು ತಾಲೂಕು ಜಗಳೂರಿಂದ ಬರ್ತಾ ಇರೋದು.
ಜಗಳೂರಿಂದ ಬರ್ತಾ ಇದ್ದೀರಿ. ಸೊ ಈ ಹುಡುಗನ ಹೆಸರು ಏನಾಗಿದೆ ಅಂತ ಬರ್ತಾ ಇತ್ತು ಅವರಿಗೆ?
ಅವನಿಗೆ ಡಿಸೇಬಲ್ ಇದೆ ಇದೆಯಲ್ಲ, ಅದಕ್ಕೆ ಸ್ವಾಮಿಗಳು ಕೇಳಿ ಟ್ರೀಟ್ಮೆಂಟ್ ತೊಗೊಳೋಣ ಅಂತ ಬಂದರು.
ಸೊ ಈಗ ಮೊ ತಾವು ಮೊದಲನೇ ಸರ್ತಿ ಬರ್ತಾ ಇದ್ದೀರಿ ದೇವಸ್ಥಾನಕ್ಕೆ, ಇದು ಫಸ್ಟ್ ಟೈಮ್ ಬರ್ತಾ ಇದ್ದೀರಿ.
ಇದೇ ಫಸ್ಟ್ ಟೈಮ್ ಬರ್ತಾ ಇರೋದು.
ಸೊ ಈ ವಿಚಾರ ನಿಮಗೆ ಹೇಗೆ ಗೊತ್ತಾಯ್ತು ಇದು?
ಹಿಂಗೆ ಬೇರೆಯವ್ರು ಹೇಳಿದ್ರ, ಅವರು ಹೇಳಿಕೆ ಮೇಲೆ ಬಂದರು. ನೋಡೋಣ, ದೇವರು ಆಶೀರ್ವಾದದ ಗುಣ ಆಗ್ಬೋದು ಅಂತ ಬಂದರು.
Thank you sir. Madam ನಮಸ್ಕಾರ, ತಮ್ಮ ಹೆಸರಮ್ಮ?
ವೀಣಾ ಅಂತ,
ವೀಣಾ. ತಾವೆಲ್ಲಿ ಬರ್ತಾ ಇದ್ದೀರಾ ವೀಣಾ ಅವರೇ?
ದೊಡ್ಡ ಸಂಖ್ಯೆ.
ದೊಡ್ಡ ಕೆರೆ. ಸೊ ಇದು ಮೊದಲನೇ ಸರ್ತಿ ಬರ್ತಾ ಇದ್ದೀರಾ?
ಹೌದು, ಇದೇ ಮೊದಲನೇ ಸಲ ದೇವಸ್ಥಾನಕ್ಕೆ ಬಂದಿದೀವಿ. ಇದು ಎರಡನೇ ಸಲ.
ಹಾಂ, ತೀರ್ಥ ಸ್ನಾನಕ್ಕೆ ಮೊದಲನೇ ಸರಿ ಬರ್ತಾ ಇದ್ದೀರಿ.
ಆದ್ರೆ ಈ ತರ ತೀರ್ಥ ಸ್ನಾನ ಮಾಡ್ತಿರೋದು ಮೊದಲನೇ ಸಲ ಬರ್
ಸೊ ತೀರ್ಥ ಸ್ನಾನ ಆದ ನಂತರ ನಿಮ್ಮ ಮನಸ್ಸಿಗೆ ಹೇಗೆ ಅನ್ನಿಸ್ತಾ ಇದೆ?
ಸಮಾಧಾನ ಅಂತ ಅನ್ನಿಸ್ತಾ ಇದೆ.
ಸಮಾಧಾನ ಅನ್ನಿಸ್ತಾ ಇದೆ. ಸರ್ ನಮಸ್ಕಾರ, ತಮ್ಮ ಹೆಸರು?
ನಮಸ್ತೆ, ನಾವು ಪಿರಿಯಾಪಟ್ಟಣ ತಾಲೂಕು ಮುತ್ತೂರಿಂದ. ನಾವು ಮೊಬೈಲಲ್ಲಿ ನೋಡಿದೆ, ಯೂಟ್ಯೂಬಲ್ಲಿ ಒಳ್ಳೇದಾಯ್ತದೆ ಅಂದಿದ್ರು. ಅದಕ್ಕೆ ನಾವು ನೋಡೋದು ಇದೇ ಫಸ್ಟ್ ಸರಿ ಬಂದಿದ್ದೀವಿ. ತಾಯಿ ದರ್ಶನ ಮಾಡ್ದೋ, ಮತ್ತು ಸ್ನಾನ ನೀರು ಸ್ನಾನ ಮಾಡ್ದೋ, ತಾಯಿ ಅಭಿಷೇಕ ಆಗಿದೆ.
ತೀರ್ಥ ಸ್ನಾನ ಆಗಿದೆ ಈಗ. ಸೊ ತೀರ್ಥ ಸ್ನಾನ ನೀರು ಬಿದ್ದು ನಿಮ್ಮ ತಕ್ಷಣ ನಿಮ್ಮ ಮನಸ್ಸಿಗೆ ಹೇಗೆ ಅನ್ನಿಸ್ತು?
ಇನ್ನು ಬರಬೇಕು ಇನ್ನೊಂದು ಸರಿ, ಪರವಾಗಿಲ್ಲ ಅನ್ನೋ ಅನ್ನೋಂಗೆ ಆಗ್ತೈತೆ,
ಏನಾದ್ರು ಶುಭ ಸೂಚನೆ ಸಿಗ್ತಾ ಇದೆಯಾ?
ಸಿಗ್ತೈತೆ. ಏನೋ ಮನಸ್ಸೆಲ್ಲ ಒಂಥರ ಹಗುರ ಆದಂಗೆ. ಸ್ವಲ್ಪ ತಾಯಿ ಸನ್ನದಿಗೆ ಪುನಃ ಬರಬೇಕು, ಪುನಃ ಸೇವೆ ಮಾಡಬೇಕು ಅನ್ನೋ ಆಗ್ತೈತೆ. ನಾವು ಮೊಬೈಲಲ್ಲಿ ನೋಡಿದ್ದೆವು, ಯೂಟ್ಯೂಬಲ್ಲಿ.